ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು mechineembroidery ತುಂಬಾ ಟ್ರೆಂಡಿಂಗ್ನಲ್ಲಿದೆ. ಈ mechineembroidery ಮಾಡಬೇಕು ಅಂತಂದರೆ ನಾವು ಒಂದು ಹೊಸ ಮಿಷನ್ನ ತೊಗೋಬೇಕು, ಒಂದು ರ್ಯಾಗ್ಲಾನ್ ಮಿಷನ್ ಬೇಕಾಗತ್ತೆ ಅಥವಾ ಎಂಬ್ರಾಯ್ಡ್ರಿ ಮಿಷನ್ ಬೇಕಾಗತ್ತೆ ಅಂತ ಅಂದರೆ ಅದು ತುಂಬಾ ತಪ್ಪಾಗತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನಿಮ್ಮ ಮನೆಯಲ್ಲಿ ಒಂದು ಪೀಕೋ ಮಿಷನ್ ಇದ್ರೇ ಸಾಕು, ತುಂಬಾ ಸುಂದರವಾಗಿರುವಂತಹ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ನೀವು ಮಾಡ್ತಾ ಹೋಗ್ಬೋದು. ಹೇಗೆ ಅಂತಂದರೆ ನಿಮ್ಮ ಪೀಕೋ ಮಿಷನ್ನ ಎಂಬ್ರಾಯ್ಡ್ರಿ ಮಿಷನ್ನಾಗಿ ಚೇಂಜ್ ಮಾಡ್ಕೋಬೋದು. ಅದನ್ನು ನಾನೀಗ ಆಲ್ರೆಡಿ ವೀಡಿಯೋನ ಮಾಡಿ ತೋರಿಸಿದ್ದೀನಿ, ಯಾವ ಥರ ನೀವು ಚೇಂಜ್ ಮಾಡಿಕೊಂಡ್ರೆ ನಿಮಗೆ ಎಂಬ್ರಾಯ್ಡ್ರಿ ಅನ್ನೋದು ಪೀಕೋ ಮಿಷನ್ನಲ್ಲಿ ಬರುತ್ತೆ ಅಂತ. ಹಾಗೆಯೇ ನಿಮಗೆ ರ್ಯಾಗ್ಲಾನ್ ಮಿಷನ್ ಆಗ್ಬೋದು, ಏನೇ ಎಂಬ್ರಾಯ್ಡ್ರಿ ಮಿಷನ್ನ ತೊಗೊಂಡ್ರೆ ಯಾವ್ಯಾವ ಡಿಸೈನ್ಸು, ಈಗ ಏನು ಥ್ರೆಡ್ ಫಿಲ್ಲಿಂಗ್ನಾಗ್ಬೋದು ಅಥವಾ ಒಂದು ಬಾರ್ಡರ್ಸ್ ಆಗ್ಬೋದು, ಎಲ್ಲನೂ ನೀವು ಪೀಕೋ ಮಿಷನ್ನಲ್ಲಿನೇ ಮಾಡ್ಬೋದು. ಯಾವ ರೀತಿ ಅಂದರೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕಾಗತ್ತೆ. ಕಮ್ಮಿ ಅಂತಂದರೂ ನಿಮಗೆ ಟೈಲರಿಂಗ್ ಬರುತ್ತೆ, ಸ್ಟಿಚಿಂಗ್ ಎಲ್ಲ ಬರುತ್ತೆ ಅಂದರೆ ಒಂದು ವಾರ ಅಥವಾ 10 ದಿವಸದೊಳಗೆ ನೀವು ಪರ್ಫೆಕ್ಟಾಗಿ ಡಿಸೈನ್ನ ಮಾಡ್ಬೋದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಒಂದು ಬಾರ್ಡರ್ ಡಿಸೈನ್ಸ್ ಆಗ್ಬೋದು, ಒಂದು ಫಿಲ್ಲಿಂಗ್ ಆಗ್ಬೋದು, ತುಂಬಾ ಈಸಿ ಮೆಥಡ್ನಲ್ಲಿ ನೀವು ಮಾಡ್ಬೋದಾಗತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕಾಗತ್ತೆ. ಹಾಗೆ ನಿಮ್ಮದು ಮೂವಿಂಗ್, ನೀವು ಕೈನ ಯಾವ ರೀತಿ ಮೂವ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಡಿಸೈನ್ಸ್ ಅನ್ನೋದು ಡಿಪೆಂಡ್ ಆಗುತ್ತೆ. ನೀವು ಪ್ರಾಕ್ಟೀಸ್ನ ಸ್ವಲ್ಪ ಜಾಸ್ತಿ ಮಾಡಿದಷ್ಟು ನಿಮಗೆ ಪರ್ಫೆಕ್ಷನ್ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದೆಲ್ಲ ನಿಮಗೆ mechineembroidery border designs. ಈಗ ನಿಮಗೆ ಈ ಡಿಸೈನ್ಸ್ ಅನ್ನೋದು ನಿಮ್ಗೆ ಏನಾಗುತ್ತೆ ಅಂದರೆ ತುಂಬಾ ಬೇಗ ನೀವು ವರ್ಕ್ ಮಾಡಿ ಸ್ಟಿಚ್ನ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮಗ್ಗ ವರ್ಕ್ನ ಹೋಲಿಸ್ಕೊಂಡ್ರೆ ತುಂಬ ನಿಧಾನ ಆಗುತ್ತೆ ಮಗ್ಗ ವರ್ಕ್ ಮಾಡೋದಕ್ಕೆ. ಹಾಗಾಗಿ mechineembroidery ಅನ್ನೋದು ನೀವು ದಿನಕ್ಕೆ ಎರಡು ಬ್ಲೌಸ್ ಡಿಸೈನ್ ಅಂತೂ ಪಕ್ಕನೇ ಮಾಡ್ಬೋದು. ಯಾಕೆ ಅಂದರೆ ಒಂದು ಬ್ಲೌಸ್ ಡಿಸೈನಿಗೆ ಒಂದು 2 ಗಂಟೆ, ಸ್ವಲ್ಪ ಬ್ರೈಡಲ್ ಡಿಸೈನ್ಸ್ ಈ ಥರದ್ದೆಲ್ಲ ಇತ್ತು ಅಂತ ಅಂದಾಗಲೂ ಒಂದು 2.5 3 ಗಂಟೆ 3 ಗಂಟೆ ತನಕ ಟೈಮ್ ತೊಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿರುವಂಥ ಒಂದು ಬ್ರೈಡಲ್ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಮತ್ತು ಲುಕಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕಲರ್ ಕಾಂಬಿನೇಷನ್ ಮಾಡ್ಕೋಬೇಕಾದ್ರೂ ಅಷ್ಟೇ. ಹಾಗೆಯೇ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಲೀಫ್ ಫಿಲ್ಲಿಂಗಿಗಾಗ್ಬೋದು, ಒಂದು ಫ್ಲವರ್ ಫಿಲ್ಲಿಂಗಿಗಾಗ್ಬೋದು, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ತುಂಬಾ ಬೇಗನೂ ಕೂಡ ನೀವು ಬ್ಲೌಸ್ ಡಿಸೈನ್ಸ್ ಅನ್ನೋದನ್ನ ಮಾಡ್ಬೋದಾಗತ್ತೆ. ತುಂಬ ಕೆಲವರು ಏನಂತ ಹೇಳ್ತಾರೆ ಅಂದರೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇದು ಕಷ್ಟ ಅಲ್ಲ, ನೀವು ಪ್ರಾಕ್ಟೀಸ್ ಅನ್ನೋದನ್ನ ಹೇಗೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಪ್ರಾಕ್ಟೀಸ್ನ ಒಂದು 2 ಗಂಟೆ ಡೈಲಿ ಒಂದು 2 ಗಂಟೆ ಮಾಡ್ತೀನಿ ಅಂತ ಅಂದರೂ 8ರಿಂದ 10 ದಿನದೊಳಗಡೆ ನೀವು ಪರ್ಫೆಕ್ಟಾಗಿ ನೀವು ಮಿಷನ್ ಎಂಬ್ರಾಯ್ಡ್ರಿಯನ್ನು ಕಲಿಬೋದು ಫ್ರೆಂಡ್ಸ್. ನೀವು ಮಿಷನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ಹಾಗೆ ನಿಮ್ಮ ಪೀಕೋ ಮಿಷನಿಗೆ ಯಾವುದೇ ರೀತಿ ಮೋಟರ್ ಇಲ್ಲ ಅಂದರೆ ಮೋಟರ್ನ ಫಿಕ್ಸ್ ಮಾಡಿಸ್ಕೋಬೇಕಾಗತ್ತೆ. ಯಾಕಂದರೆ ಮೋಟರ್ನ ಫಿಕ್ಸ್ ಮಾಡಿಕೊಂಡಾಗ ನಾವು ಸ್ಪೀಡಾಗಿ ರನ್ ಮಾಡಬೇಕಾಗತ್ತೆ ಈ ಮಿಷನ್ನು. ನೀವು ಎಂಬ್ರಾಯ್ಡ್ರಿ ಮಾಡೋದಾಯಿತು ಅಂತ ಅಂದಾಗ ಸ್ವಲ್ಪ ಸ್ಪೀಡ್ ಇರಬೇಕಾಗತ್ತೆ.
ಅದಕ್ಕೋಸ್ಕರ ನೀವು ಮೋಟರ್ ಒಂದನ್ನು ಫಿಕ್ಸ್ ಮಾಡಿಕೊಂಡ್ರೆ ಪೀಕೋ ಮಿಷನ್ನಲ್ಲಿನೇ ತುಂಬ ಪರ್ಫೆಕ್ಟಾಗಿ ತುಂಬಾ ನಿಮಗೆ ಯಾವ ಥರ ಬ್ರೈಡಲ್ ಡಿಸೈನ್ ಬೇಕಾಗ್ಬೋದು, ಒಂದು ಡಿಫಿಕಲ್ಟ್ ಡಿಸೈನ್ ಆಗ್ಬೋದು, ಒಂದು ಫಿಲ್ಲಿಂಗ್ ಆಗ್ಬೋದು, ತುಂಬಾ ಈಸಿ ಮೆಥಡ್ನಲ್ಲಿ ನೀವು ಫಿಲ್ ಮಾಡ್ಬೋದಾಗತ್ತೆ. ತುಂಬಾ ಈಸಿಯಾಗಿರುತ್ತೆ. ಬಟ್ ನೀವು ಕೇರ್ಫುಲ್ಲಾಗಿ ನೋಡ್ಕೋಬೇಕು, ನೀಡಲ್ಲು ಕೈಗೆ ಬೀಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನಾವು ವಿಚಾರಿಸಿದಾಗ ಏನಂತ ಹೇಳ್ತಾರೆ ಅಂದರೆ, mechineembroidery ಮಾಡೋದು ಕಷ್ಟ ಅಂತ ಹೇಳ್ತಾರೆ, ಮತ್ತು ತುಂಬ ಈಸಿ ಅಲ್ಲ, ತುಂಬಾ ಟಫ್ ಇರುತ್ತೆ, ಈ ಥರ ಆ ಥರ ತುಂಬಾ ಈಸಿ ಟಿಪ್ಸ್ನ ಯಾರೂ ಕೊಡಲ್ಲ, ಅಲ್ಲದೆ ಪರ್ಫೆಕ್ಟಾಗಿರೋ ಟಿಪ್ಸ್ನ ಕೂಡ ಕೊಡಲ್ಲ. ನಿಮಗೆ ಇನ್ನೂ ಒಂದು ಮೇನ್ ಪ್ರಾಬ್ಲಮ್ ಏನು ಬರ್ತಿರತ್ತೆ ಅಂತ ಅಂದರೆ, ನೀವು ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಸಿಂಕ್ ಆಗೋ ಥರ ಆಗ್ತಾ ಇರತ್ತೆ. ಫ್ರೇಮಿಗೆ ಹಾಕಿದಾಗ ಕೂಡ ಸಿಂಕ್ ಆದಂಗೆ, ಬಟ್ಟೆ ಎಳ್ಕೊಳಂಗೆ ಒಂದು ಸ್ವಲ್ಪ ಜಾಲ ಬಿಟ್ಕೊಳ್ಳೋ ಟೈಪಲ್ಲಿ ಆಗ್ತಾ ಇರತ್ತೆ. ಹಾಗೆಯೇ ನೀವು ಈ ಥರ ಫಿಲ್ ಮಾಡಬೇಕಾದ್ರೆ ಕೂಡ ಜಾಲ ಬಿಟ್ಕೊಳ್ಳೋ ಥರ ಆಯಿತು ಅಂತ ಅಂದಾಗ ಅದನ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಡಿಸೈನ್ಸ್ನ ಮಾಡಬೇಕಾದ್ರೆ ನಿಮಗೆ ಏನೇನು ಟಿಪ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಅಲ್ಲದೆ ಈಗ ನೋಡ್ತಾ ಇದ್ದೀರಲ್ಲ, ನೀವು ಫಿಲ್ಲಿಂಗ್ ಅಂತ ಮಾಡ್ತಾಯಿದ್ರು ನಿಮಗೆ ಎಲ್ಲೂ ಯಾವುದೇ ರೀತಿ ಕ್ಲಾತ್ ಡ್ಯಾಮೇಜ್ ಆಗೋ ಸಾಧ್ಯತೆ ಜಾಸ್ತಿ ಇರತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ತುಂಬಾ ಪರ್ಫೆಕ್ಟಾಗಿ ಈಗ ಒಂದು ಸಿಲ್ಕ್ ಕ್ಲಾತಿಗೆ ಆಗ್ಬೋದು. ಈಗ ನಾನು ಇಲ್ಲಿ ಮಾಡ್ತಾ ಇರೋದು ಕೂಡ ಸಿಲ್ಕ್ ಕ್ಲಾತೇನೆ, ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲದೆ ಡಿಸೈನ್ ಬೇಕು ಅಂತ ಹೇಳಿರೋದ್ರಿಂದ ನಾವು ಓನಾಗಿ ಕ್ರಿಯೇಟ್ ಅನ್ನೋದನ್ನ ಮಾಡ್ಕೋಬೋದು. ನಿಮಗೆ ಕ್ಯಾಟ್ಲಾಕೇ ಬೇಕು ಅಂತ ಆಯಿತು ಅಂದರೆ ಕ್ಯಾಟ್ಲಾಕಲ್ಲಿ ಇರೋದನ್ನು ಮಾತ್ರ ಮಾಡಬೇಕಾಗತ್ತೆ. ನೀವೇ ಓನಾಗಿ ಕ್ರಿಯೇಟ್ ಮಾಡೋದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಡಿಸೈನ್ಸ್ನ ಅಷ್ಟೇ ಕ್ಲೀನಾಗಿ ನೀವೇ ಓನಾಗಿ ಒಂದು ಪೆನ್ಸಿಲ್ ತೊಗೊಂಡು ವೈಟ್ ಪೆನ್ಸಿಲಲ್ಲಿ ಯಾವ ಥರ ಬೇಕು ಆ ಥರ ಡಿಸೈನ್ಸ್ನ ಕ್ರಿಯೇಟ್ ಮಾಡಿ ಅದ್ರ ಮೇಲೆ ನೀವು ಎಂಬ್ರಾಯ್ಡ್ರಿ ಮಾಡಿದ್ರೆ ಅದು ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕ್ಯಾಟ್ಲಾಕ್ ಅನ್ನೋದು ಓಲ್ಡ್ ಮಾಡಲು, ಕ್ಯಾಟ್ಲಾಕ್ ಏನಿದೆ ಅದನ್ನೇ ನಾವು ಮಾಡಬೇಕು ಅನ್ನೋವಂಥದ್ದೇನಿಲ್ಲ. ಅದನ್ನು ತಗೊಂಡು ಸ್ವಲ್ಪ ಆಲ್ಟರ್ ಟೈಪಲ್ಲಿ ಕೂಡ ನಾವು ಡಿಸೈನ್ಸ್ ಅಂತ ಮಾಡ್ತಾ ಹೋಯಿತು ಅಂತಂದಾಗ ನಿಮಗೆ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಹಾಗೆ ತುಂಬಾ ರೀಸನಬಲ್ ರೇಟಲ್ಲಿ ನೀವು ಎಂಬ್ರಾಯ್ಡ್ರಿಯನ್ನು ಮಾಡಿ ಕೊಡ್ಬೋದಾಗತ್ತೆ. ಈಗ ನಮ್ಮದು mechineembroidery ಅಂದರೆ ಸ್ಟಾರ್ಟಿಂಗು 300 350ಯಿಂದ ಸ್ಟಾರ್ಟ್ ಆಗುತ್ತೆ. ಅದೇ ನೀವು ಮಗ್ಗ ವರ್ಕಿಗೆ ಅಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ಹಾಗಾಗಿ ಇದು ನಿಮಗೆ ರೀಸನಬಲ್ ರೇಟಲ್ಲಿ ತುಂಬಾ ಈಸಿ ಮೆಥಡ್ನಲ್ಲಿ ನೀವು ಸ್ಟಿಚ್ ಮಾಡ್ಬೋದು, ಎಂಬ್ರಾಯ್ಡ್ರಿ ಮಾಡಿ ಕೊಡ್ಬೋದು. ಹಾಗೆಯೇ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ಇನ್ನೂ ಬೇರೆ ಬೇರೆ ಆದಂತಹ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಬಟ್ ನೀವು ಪ್ರಾಕ್ಟೀಸ್ ಅನ್ನೋದನ್ನ ಈ ರೀತಿಯಾಗಿ ಮಾಡಿ. ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕೂಡ ಅಷ್ಟೇ ಸ್ಲೋ ಅಲ್ಲಿ ಒಂದು ಪೇಪರ್ನಲ್ಲಿ ಫಸ್ಟ್ ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ಈ ಥರ ಥ್ರೆಡ್ ಹಾಕ್ಕೊಂಡು ಕ್ಲಾತಲ್ಲಿ ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. mechineembroidery ಮಾಡಬೇಕು ಅಂತ ಅಂದರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದನ್ನ ಮಾಡ್ತಾಯಿದ್ರೆ ಬೇರೆ ಕಡೆ ಕಾನ್ಸಂಟ್ರೇಷನೇ ಹೋಗಲ್ಲ, ಅಷ್ಟು ಒಂಥರ ಇಂಟ್ರೆಸ್ಟಿಂಗ್ ಆಗಿ ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಆಗುತ್ತೆ. ಕಲಿಯೋ ತನಕ ಸ್ವಲ್ಪ ಹಾಗೆ ಹೀಗೆ ಆಗ್ಬೋದು, ಒಂದು ದಾರ ಕಟ್ಟಾಗ್ತಾ ಇರ್ಬೋದು.
ಅಥವಾ ಇನ್ನೊಂದು ಸ್ವಲ್ಪ ಅದು ಇದು ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಆ ಮಿಸ್ಟೇಕ್ಸ್ನೆಲ್ಲ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ನಮ್ಮದು ಪೀಕೋ ಮಿಷನ್ನಲ್ಲೇ ತುಂಬಾ ಪರ್ಫೆಕ್ಟಾಗಿರುವ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಅಷ್ಟೇ ಬ್ರೈಡಲ್ ಡಿಸೈನ್ನ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಏನು ನಾವು ಟಿಪ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ಎಂಬ್ರಾಯ್ಡ್ರಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ, ಜಾಸ್ತಿ ಥ್ರೆಡ್ ಕಟ್ ಆಗ್ತಾ ಇರತ್ತೆ ಫ್ರೆಂಡ್ಸ್. ಥ್ರೆಡ್ ಕಟ್ ಆಗದೆ ನೀವು ಎಂಬ್ರಾಯ್ಡ್ರಿ ಮಿಷನ್ನೇ ತಂದು ನೀವು ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂದರೂ ಮಧ್ಯ ಮಧ್ಯ ಕೆಲವೊಂದು ಸರಿ ಥ್ರೆಡ್ ಕಟ್ ಆಗೋ ಸಾಧ್ಯತೆ ಪಕ್ಕಾ ಇರತ್ತೆ. ಯಾಕೆ ಅಂತ ಆಯಿತು ಅಂದರೆ ಇದು ಥ್ರೆಡ್ ಚೇಂಜ್ ಆಗ್ಬೋದು ಅಥವಾ ಶೇಪ್ಸ್ ಆಗ್ಬೋದು, ಸ್ವಲ್ಪ ವ್ಯತ್ಯಾಸ ಆದಾಗ ಥ್ರೆಡ್ ಕಟ್ ಆಗ್ತಾ ಇರುತ್ತೆ. ಬಟ್ ಹೆವಿಯಾಗಿ ಥ್ರೆಡ್ ಕಟ್ ಆಗ್ತಾಯಿತ್ತು ಅಂದರೆ ಅದನ್ನು ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ ಪೀಕೋ ಮಿಷನ್ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ಅದನ್ನ ಎಂಬ್ರಾಯ್ಡ್ರಿ ಮಿಷನ್ನಾಗಿ ಕನ್ವರ್ಟ್ ಮಾಡಿಕೊಂಡು ಈ ರೀತಿಯಾಗಿರುವಂತಹ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಸ್ನ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಪೀಕೋ ಮಿಷನ್ನಲ್ಲಿನೇ ನೀವು ಯಾವುದೋ ಎಂಬ್ರಾಯ್ಡ್ರಿ ಮಿಷನಿಗೆ ತುಂಬ ದುಡ್ಡನ್ನ ಇನ್ವೆಸ್ಟ್ ಮಾಡೋದಕ್ಕಿಂತ ನಿಮ್ಮ ಮನೆಯಲ್ಲಿ ಇರೋದನ್ನೇ ನೀವು ಬಳಸ್ಕೊಂಡ್ರೆ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಸ್ನ ಮಾಡ್ಬೋದು. ಅಲ್ಲದೆ ನೀವು ಪ್ರಾಕ್ಟೀಸ್ ಮಾಡಿ ಆದಮೇಲೆ ನಿಮ್ಮದು ಬ್ಲೌಸಸ್ ಇರ್ಬೋದು ಅಥವಾ ಯಾವುದೋ ಒಂದು ಮನೇಲಿ ಒಂದು TV ಮೇಲೋ ಅಥವಾ ಒಂದು ಡೈನಿಂಗ್ ಟೇಬಲ್ ಮೇಲೆ ಹಾಕೋ ಕ್ಲಾತಿಗೆ ಕೂಡ ಈ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡ್ತಾ ಹೋಯಿತು ಅಂತಂದಾಗ ನಿಮಗೆ ಪ್ರಾಕ್ಟೀಸ್ ಅನ್ನೋದು ತುಂಬಾ ಚೆನ್ನಾಗಾಗತ್ತೆ. ನೆಕ್ಸ್ಟ್ ನೀವು ಬ್ಲೌಸಿಗೆ ಟ್ರೈ ಮಾಡಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಟೇಬಲ್ ಕ್ಲಾತ್ಗಾಗ್ಬೋದು ಅಥವಾ ಒಂದು ಸೋಫಾ ಕ್ಲಾತ್ ಆಗ್ಬೋದು, ಆ ಥರ ನೀವು ಟ್ರೈ ಮಾಡ್ತಾ ಹೋಯಿತು ಅಂತಂದರೆ ಒಂದು ಪಿಲ್ಲೋ ಕವರ್ಸಿಗಾಗ್ಬೋದು ಎಂಬ್ರಾಯ್ಡ್ರಿ ತುಂಬಾ ಚೆನ್ನಾಗಿರತ್ತೆ. ಹಾಗಾಗಿ ಈ ಥರ ನೀವು ಟ್ರೈ ಮಾಡ್ತಾ ಹೋಗಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ನೀವು ಯಾವ ಥ್ರೆಡ್ನ ಯೂಸ್ ಮಾಡ್ತೀರಾ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿದ್ರಲ್ಲ, ಪೀಕೋ ಮಿಷನ್ನಲ್ಲೇ ನಾವು ಯಾವ ರೀತಿ ಥ್ರೆಡ್ ಫಿಲ್ಲಿಂಗ್ ಆಗ್ಬೋದು, mechineembroidery ಆಗ್ಬೋದು ಮಾಡ್ಬೋದಂತ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ.